ನಮಸ್ಕಾರ. ಸೊ ಮುಖ್ಯವಾಗಿ ನನಗೆ ಈ ಕಾರ್ಯಕ್ರಮಕ್ಕೆ ಎರಡು ತಿಂಗಳಿಂದಲೇ ನನಗೆ ಶಿವಾನಂದ್ ಸರ್ ನನಗೆ ಒಂದು ಇನ್ವೈಟ್ ಮಾಡಿದ್ರು. ಸರ್, ಒಂದು ಇಪ್ಪತ್ತು ದಿನ ಕಾರ್ಯಕ್ರಮ ನಡೀತಾ ಇದೆ, ಒಂದು ಸಾರಿ ಈ ಕಾರ್ಯಕ್ರಮಕ್ಕೆ ಬನ್ನಿ ಸರ್ ನೀವು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಬೇರೆ ಬೇರೆ, ನಾನು ಬಳ್ಳಾರಿ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲಿ ಕೆಲಸ ಮಾಡಬೇಕಾದ್ರೆ ನಾನು ನಾನಾಗಿ ಸಾರಿ ಕೇಳಿದೆ, ಸರ್ ಇವತ್ತು ಅವಕಾಶ ಇದೆ, ಅದು ಮೋಸ್ಟ್ಲಿ ಲಾಸ್ಟ್ ಡೇ ಇವತ್ತಿರ್ಬೋದು ಅಂದಾಗ, ಸರ್ ಬನ್ನಿ ಸರ್ ಅಂದರೆ ಇವತ್ತು ನನಗೆ ಗುರುಗಳನ್ನ ಸಿಗೋಕೆ ಅವಕಾಶ ಸಿಕ್ತು. ಸೊ ನಾವು ಎಷ್ಟೋ ಕೆಲಸಗಳಲ್ಲಿ ತುಂಬ ಬ್ಯುಸಿ ಇರ್ತೀವಿ ನಿಜವಾಗ್ಲೂ. ನಾನು ಇವತ್ತು ಯಾಕಂದರೆ ಈ ಪ್ರೋಗ್ರಾಮ್ಗೆ ನನಗೆ ಬಳ್ಳಾರಿಯಿಂದ ಒಂದು ಹಾಫ್ ಡೇ ಇವತ್ತು ಇಷ್ಟು ಬಿಡೋಣಪ್ಪ ಅಂತ ನಾನು ಟೈಮ್ ತೊಗೊಂಡಿರ್ತೀವಿ. ಇವತ್ತು ಇಲ್ಲಿಗೆ ಬಂದಮೇಲೆ ಎಲ್ಲ ಗೊತ್ತಾಯಿತು. ಸೊ ಇದು ಸ್ವಾಮಿ ಮ- ಮಲ್ಲಿಕಾರ್ಜುನ ದೇವ ಸ್ವಾಮಿ ಆಗಿರ್ಬೋದು ಹಾಗೂ ಕರಿಬಸವ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳೋದು ಏನಪ್ಪ ಅಂದರೆ, ನಾನು ಒಂದೇ ನಿಮಿಷದಲ್ಲಿ, ಅದೇ ಸಮಯ ಅಭಾವ ಇದೆ, ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ. ಏನಪ್ಪ ಅಂತಂದರೆ, ಯಾವುದೇ ಜೀವಿ ನೋಡಿ ನೀವು, ಬೆಕ್ಕು ಯಾವ ಥರ ನ- ನಡೆಯುತ್ತಪ್ಪ ಅಂದರೆ ಕದ್ದು ಮುಚ್ಚಾಗಿ ಊಟ ಮಾಡುತ್ತೆ, ಹಾಲು ಕುಡಿಯುತ್ತೆ, ಹೌದಲ್ಲ ಬೆಕ್ಕು. ಮತ್ತೆ ಬೇರೆ ಪ್ರಾಣಿ ತಗೊಂಡಾಗ ಅಥವಾ ಯಾವ್ದೊಂದು ಸಿಂಹ ಆಗಿರ್ಬೋದು ನೋಡ್ಕೊಂಡೆ ಅದು ದರ್ಜನವಾಗಿ ಹೋಗುತ್ತೆ. ಬಟ್ ಮನುಷ್ಯರ ಜೀವನ ಹೇಗೆ ಅಂದ್ರೆ ಅಹಂಕಾರ ಮೇಲೆ ನಡೀತದೆ, ಕರೆಕ್ಟ್ ಅಲ್ಲ? ಮನ್ ಮನುಷ್ಯರ ಜೀವನ ಸ್ವಲ್ಪ ಅಹಂಕಾರ ಮೇಲೆ ಇರುತ್ತೆ. ನಾನು ಮನುಷ್ಯ, ನಾನು ಯಾಕೆ ಅವ್ರಿಗೆ ತಲೆ ಬಾಗಿಸಿ ನಾನು ನಮಸ್ಕಾರ ಮಾಡಬೇಕು? ನಾನು ಯಾಕೆ ಇನ್ನೊಬ್ರಿಗೆ, ನಾನು ತಂದೆ ತಾಯಿಗೆ ಮಾಡ್ತೀವಿ, ಬೇರೆಯವ್ರಿಗೆ ಏ ನಾನು ಓದಿದ್ದೀನಪ್ಪ ಅಥವಾ ನಾನು ಓದಿಲ್ಲ, ನನಗೆ ಎರಡು ಎಕರೆ ಇದೆ, ಒಂದು ಎಕರೆ ಇದೆ, ಇವೆಲ್ಲ ನಮಗೆ ಮನುಷ್ಯರ ಜೀವನ ಅಂದ್ರೆ ಅಹಂಕಾರ. ನಾವು ಯಾವುದ್ರಲ್ಲಿಯೂ ತಲೆ ಬಾಗಿಸೋದಿಲ್ಲ. ಬಟ್ ಕೆಲವು ನಾನು ಈ ಪುರಾಣ ಕೇಳಿದ್ ಬಂದ್ಮೇಲೆ ಕೂಡ ಮಲ್ಲಿಕಾರ್ಜುನ ದೇವ್ ಸರ್ ಎರಡು ಒಂದೂವರೆ ಎರಡು ತಾಸು ಹೇಳಿದ್ರು. ಸೊ ಎಲ್ಲಿ ಇವಾಗ ಒಂದೊಂದು ಉದಾಹರಣೆ ಕೊಟ್ಟಂಗೆ ಕೂಡ ನಮ್ಮಲ್ಲೇ ಇದೆ, ಕರೆಕ್ಟ್ ಅಲ್ಲ? ನಮ್ಮಲ್ಲೇ ಇದೆ. ನಾವು ಯಾಕೆ ಆವೇಶದಿಂದ ಮಾತಾಡಬಾರ್ದು, ಯಾಕೆ ನಾವು ಸಮಾಧಾನದಿಂದ ಕೇಳಬೇಕು? ಅವ್ನು ಒಂದೊಂದು ಉದಾಹರಣೆ ಕೊಟ್ಟಾಗಲೇ ಅರ್ಥ ಆಯ್ತು. ಸೊ ಅದಕ್ಕೆ ಒಂದೇ ಉದಾಹರಣೆ ಕೊಟ್ಟೆ, ಮನುಷ್ಯರ ಜೀವನನೇ ಒಂಥರ ಅಹಂಕಾರ ಜೀವನ. ಸೊ ಇದನ್ನು ನಾವು ಎಲ್ಲೇ ಆಗಲಿ ತಗ್ಗಿ ಬಗ್ಗಿಯಾಗಿ ನಡಿಬೇಕು ಒಂದು. ಮತ್ತೆ ಎರಡನೇದು ಏನಪ್ಪಾ ಅಂತಂದ್ರೆ, ಈಗ ನಮಗೆ ಪರಿಸರದಲ್ಲಿ ಎಲ್ಲ ಈಗ ನೋಡ್ತಿರ್ಬೋದು ನಿಮಗೆ, ಪರಿಸರ ಬೆಳಕು ಒಂದು ಉಚಿತವಾಗಿ ಸಿಗ್ತಾ ಇದೆ, ಗಾಳಿ ಉಚಿತವಾಗಿ ಸಿಗ್ತಾ ಇದೆ, ನೀರು ಉಚಿತವಾಗಿ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬರ್ತಾ ಬರ್ತಾ ನೋಡ್ಬೇಕಾದ್ರೆ ಈಗ ನೀರು ನೋಡ್ತಿದ್ದೀರಲ್ಲ ಎಲ್ಲರೂ, ಸ್ವಾಮಿಯವರು ಇವಾಗ ನಮ್ಮ ಗವರ್ನರ್ ಸರ್ಗೆ ಎರಡು ಮೂರು ಸಲ ನೀರು ಕೇಳತ್ತೆ ಪಾಪ, ಇಲ್ಲಿ ಆದ್ರೆ ನೀರು ಸಿಗ್ತಿದೆ, ಬೇರೆ ಸಿಟಿಯಲ್ಲಿ ಮಾಡ್ಬೇಕಂದ್ರೆ ನಾವು ಫಿಲ್ಟರ್ ನೀರು ತಗೋಬೇಕಾಗುತ್ತೆ. ಬರ್ತಾ ಬರ್ತಾ ಹೇಗಾಗ್ತಿದೆ, ನಮಗೇನು ಪರಿಸರದಿಂದ ಸಿಗ್ತಾ ಇರಲ್ಲ, ಇದನ್ನು ಕೂಡ ನಾವು ದುಡ್ಡು ಕೊಟ್ಟು ತಗೊಳ್ಳೋ ಅಷ್ಟು ದಿನಗಳು ಮುಂದೆ ಬರ್ತಿದ್ದಾವೆ. ನೀವು ನೋಡ್ತಾ ಇರ್ಬೋದು, ಸಿಟಿಯಲ್ಲಿ ಆಗಿರ್ಬೋದು, ಬೇರೆ ಬೇರೆ ರಾಜ್ಯ ಮೆಟ್ರೋ ಸಿಟಿಯಲ್ಲಿ ಆಗಿರ್ಬೋದು, ನೀರೆಲ್ಲ ದುಡ್ಡು ಕೊಟ್ಟು ನಾವು ಕೊಂಡ್ಕೊಂತಿದ್ದೀವಿ, ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನಾನು ಸೋಲಾರ್ ಕಂಪ್ನಿ ಇದ್ದೀನಿ ಅಂತ ಈ ಒಂದು ಉದಾಹರಣೆ ಕೊಡ್ತಾ ಇಲ್ಲ. ದೇವರು ಕೊಟ್ಟಂತ ಒಂದು ಬೆಳಕು ನಮ್ಮ ಜೀವನ ಎರಡೂ ಇದ್ರೆ ಮಾತ್ರ ನಾವು ಲೈಫಲ್ಲಿ ನಾವು ಲೀಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕರೆಕ್ಟ್ ಅಲ್ಲ? ಹನ್ನೆರಡು ತಾಸು ಇವಾಗ ನಾವು ಕೊರೋನಾ ಕೇಳಿದ್ವಿ, ಒಂದು ಬೆಳಕು ಜನನಿಗೆ ಬೆಳಕಿದ್ರೆ ಮಾತ್ರ ನಾವು ಕೇಳ್ತಿದ್ವಿ. ಹಗಲತ್ತು ಈ ಲೈಟ್ ಇರುತ್ತಾ? ಇಲ್ಲ. ದೇವ್ರು ಕೊಟ್ಟ ಶಾಖನೇ ಬೆಳಕು. ಸೊ ಆ ಬೆಳಕಿನಿಂದಲೇ ನಾವು ಬಹಳಷ್ಟು ಕೆಲಸ ಮಾಡ್ಕೊಂತೀವಿ. ಆ ಬೆಳಕಿನಿಂದಲೇ ಎಷ್ಟೋ ಒಂದು ಕ್ರಾಂತಿ ಅಂತ ಕೆಲಸಗಳು ಬೆಳಿತೀವಿ, ಎನರ್ಜಿ ನಾವು ಮಾಡ್ತಿದೀವಿ. ನೋಡ್ತೀವಿ, ಬಿಸಿಲು ಹನ್ನೆರಡು ತಾಸು ಸೂರ್ಯ ಶಕ್ತಿಯಿಂದ ಎಂತೆಂಥ ನಾವು ಟೆಕ್ನಾಲಜಿ ಎಲ್ಲ ತಗೊಂಡ್ಬರ್ತಿದ್ವಿ. ಬಹಳಷ್ಟು ಜನ ಪಂಪ್ ಸೆಟ್ಟು, ವಾಟರ್ ಹೀಟರ್ಸು, ಲೈಟ್ಗಳು, ಬೀದಿ ದೀಪಗಳೆಲ್ಲ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನೋಡ್ಬೋದೆಲ್ಲ ನಾವು ನಮ್ಮ ಸೆಲ್ಕೋ ಸಂಸ್ಥೆ ಅಂದ್ರೆ ಈಗ ಸ್ವಉದ್ಯೋಗ, ಮಹಿಳೆಯರಿಗೆ ತುಂಬಾ ಸ್ವಉದ್ಯೋಗನ ಕೊಡ್ತಾರೆ. ಅಂಗವಿಕಲರಾಗಿರ್ಬೋದು, ವಿಧವೆಯರಾಗಿರ್ಬೋದು, ಎದಕ್ಕಂದ್ರೆ ಅವ್ರ ಜೀವನ ಕಟ್ಕೋಬೇಕು. ಇನ್ ಹೆಣ್ಮಕ್ಳಿಗೆ ಯಾಕೆ ನಾವು ಸುಮ್ಮನೆ ಇವಾಗ ನೀವೆಲ್ಲ ನೋಡ್ತಿರ್ಬೋದು, ಗೌರ್ಮೆಂಟ್ ಸ್ಕೀಮ್ಸ್ ಆಗ್ಬೋದು, ಮತ್ತೊಂದು ಸ್ಕೀಮ್ಸ್ ಆಗ್ಬೋದು, ಮಹಿಳೆಯರಿಗೆ ತುಂಬಾ ಆದ್ಯತೆ ಕೊಡ್ತಿದ್ದಾರೆ. ಯಾಕೆ? ಯಾಕೆ ಗೊತ್ತಿಲ್ಲ? ಹಂಗೆ ಇವಾಗ ಯಾರಿಗೇ ಆಗ್ಲಿ ಮಹಿಳೆಯರ ಆದ್ಯತೆ ಯಾಕೆ ಕೊಡ್ತಾರ? ಈ ಪುರಾಣ ಕೇಳ್ತಿದ್ದೀರಲ್ಲ, ನಮ್ಮ ಸೆಲ್ಕೋ ಸಂಸ್ಥೆಯಿಂದ ಕೂಡ ನಿಮ್ಮ ಜೀವನ ಯಾವ ರೀತಿ ಕಟ್ಕೋಬಹುದು, ಮುಖ್ಯವಾಗಿ ಜೀವನ ಯಾವ ರೀತಿ ಕಟ್ಕೋಬೇಕು. ಒಂದು ಬೆಳಕು ಇದ್ರೇನೆ ನಮ್ಮ ಜೀವನ, ಕರೆಕ್ಟ್ ಅಲ್ಲ? ಕತ್ಲಿದ್ರೆ ನೀವು ಯಾರನ್ನ ಕೊಡ್ತೀರಾ ಇಲ್ಲಿ? ಯಾರು ಕೊಡೋದಿಲ್ಲ. ಇವತ್ತಿನ ದಿನ ನೋಡಿ, ಇವತ್ತು ತಾರೀಕು ಹತ್ತೊಂಬತ್ತನೇ ಇಪ್ಪತ್ತನೇ ತಾರೀಕು, ಮತ್ತೆ ಈ ದಿನ ನಮ್ಗೆ ಮುಂದೆ ಸಿಗೋಲ್ಲ. ಮಲ್ಲಿಕಾರ್ಜುನ ದೇವರು ಈ ಈ ಟೈಮ್ ಹೋದ್ಮೇಲೆ ಮತ್ತೆ ನಮ್ಗೆ ಕ್ಷಣಕ್ಕೆ ಸಿಗಲ್ಲ. ಸೊ ಪ್ರತಿ ಒಂದು ಕ್ಷಣ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ ಲೈಫಲ್ಲಿ. ನಾನು ಮತ್ತೆ ಮಲ್ಲಿಕಾರ್ಜುನ ದೇವ್ರ ಸ್ವಾಮಿ ಯಾವತ್ತು ನೋಡ್ತೀನಿ ನನಗೆ ಗೊತ್ತಾಗಲ್ಲ. ಈಗ ಸ್ವಾಮಿ ಹೇಳಿದ್ರು ಫೇಸ್ಬುಕ್ ಅಲ್ಲಿ ಅಂತ, ಹಾಗೆ ನಾವು ಫಾಲೋ ಮಾಡಕ್ ಸ್ಟಾರ್ಟ್ ಮಾಡೋದು. ಯಾಕಂದ್ರೆ ಬಿಸಿ ಲೈಫಲ್ಲಿ ಯಾವಾಗ ನೋಡ್ತಿರ್ತೀವಿ, ಬಟ್ ಇಂಥವು ಕೇಳ್ಕೋಬೇಕು. ನಾವು ಹೇಳ್ತೀನಲ್ಲ, ಮನುಷ್ಯನ ಅಹಂಕಾರನ ಮರಿತೀವಿ. ಮನುಷ್ಯನ ಅಹಂಕಾರ ಮರೆತಾಗ ಮಾತ್ರ ಸ್ವಲ್ಪ ಒಳ್ಳೇದು ಕೆಟ್ಟದ್ದು ಬೆಳೀತದೆ. ಇಲ್ಲಪ್ಪ ಅಂದ್ರೆ ಸ್ವಾಮಿಯವ್ರು ಹೇಳ್ದಾರೆ ಯಾರಿಗೋ ಕಣ್ ಚುಚ್ಚಿದ್ರ ಅಂತ, ಹಿಂಗೆ ಕಣ್ ಚುಚ್ಕೊಳ್ಳೋದು ಇವೇ ಆಗ್ತವೆ. ಸೊ ದಯಮಾಡಿ ಪರಿಸರನ ಉಳಿಸಿರಿ, ಅಹಂಕಾರ ಜೀವನ ಬಿಡ್ರಿ, ಮುಂದೆ ಲೈಫ್ ಚೆನ್ನಾಗಿ. ಧನ್ಯವಾದಗಳು.